Hi everyone, morning to all. ಎಲ್ಲ ನಮ್ಮ ವ್ಯೂವರ್ಸ್ಗೂ ಸಬ್ಸ್ಕ್ರೈಬರ್ಸ್ಗೂ really hats off to you. So ನಮ್ಮನ್ನು ತುಂಬ ರೀತಿಯಲ್ಲಿ ಸಹಕರಿಸ್ತಾ ಇದ್ದೀರಿ, ನಮ್ಮ ವಿಡಿಯೋಗಳು ತುಂಬ ನೋಡ್ತಾ ಇದ್ದೀರಿ, ಒಳ್ಳೆ ಕಂಟೆಂಟ್ ಇದೆ ಅನ್ನೋದು ನೀವೆಲ್ಲ ನೋಡಿದಾಗ, ನೀವೆಲ್ಲ ಒಂದು ಅಪ್ರಿಷಿಯೇಟ್ ಮಾಡಿದಾಗ ನಮಗೊಂದು ತುಂಬ ಖುಷಿ ಆಗುತ್ತೆ. ಇವತ್ತು ಒಂದು 3-4 ಡೇಸ್ ಆಗಿರ್ಬೋದು ಮೋಸ್ಟ್ಲಿ ನಮ್ಮ ಚಾನಲ್ ಸ್ಟಾರ್ಟ್ ಆಗಿ 200 ಅಬೌವ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಅಂದರೆ ನಮಗೆ ತುಂಬ ಖುಷಿ ಆಗ್ತಾ ಇರೋವಂಥದ್ದು, ಕಂಟೆಂಟ್ ಇದ್ದರೆ ಯಾವುದಾದ್ರೂ ಆಗಲಿ ಜನ ಇಷ್ಟಪಡ್ತಾರೆ ಅಂತ. ಜನಕ್ಕೆ ಬೇಕಾಗಿರೋವಂಥದ್ದು ಆ ಟೈಮ್ಗೆ ಎಂಜಾಯ್ಮೆಂಟು ಅನ್ನೋದು ಒಂದು ಸ್ವಲ್ಪ ಜನ ಇದ್ದೇ ಇರ್ತಾರೆ. ಆದರೆ ಮಿಕ್ಕಿದ್ದು ಒಂದು 90% ಜನಕ್ಕೆ ಭವಿಷ್ಯಕ್ಕೆ ಏನಾದರೂ ಯೂಸ್ ಆಗುವಂಥ ಮಾಹಿತಿ ಇದೆಯಾ, ಇದ್ದರೆ ನೋಡೋಣಪ್ಪ, ಇದು ವೀಡಿಯೋಸ್ ಆದರೆ ಏನಾದರೂ ಒಂದು ಹೊಸತನ ಇರುತ್ತೆ, ಏನೋ ಒಂದು ಹೊಸತನ ಕಳಿಸ್ಕೊಟ್ಟಿರ್ತಾರೆ ಅನ್ನೋದು ಒಂದು ನಿಮಗೆ ಬರುತ್ತಲ್ವ, ಅವತ್ತು ನಮ್ಮಂಥವ್ರು ಗೆದ್ದಂಗೆ. ನಾವು ಅನ್ಕೊಂಡ್ರೆ ಗೆದ್ದಂಗಲ್ಲ, ನೀವು ಅನ್ಕೊಂಡ್ರೆ, ನೀವು ಹೇಳಿದ್ರೆ ಮಾತ್ರ ನಾವು ಗೆದ್ದಂಗೆ. ಸೊ ಫಸ್ಟ್ ಆಫ್ ಆಲ್, ಇನ್ನು ನಮ್ಮ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇರೋರ್ಗಾದರೆ, this is my introduction. This is Dr. VG Giri alias VG. So I a grammatical spoken English ವಿಷಯದಲ್ಲಿ ಒಂದು ರಿಸರ್ಚ್ನ ಮಾಡಿ, ಒಂದು 8ರಿಂದ 9 ವರ್ಷ ರಿಸರ್ಚ್ನ ಮಾಡಿ, ಒಂದು ಹೊಸ ವಿಧಾನ ಪ್ರಪಂಚದಲ್ಲಿ ಇದುವರೆಗೂ ಗ್ರಾಮ್ಯಾಟಿಕಲ್ spoken English ಬಗ್ಗೆ, ಎಸ್ಪೆಷಲಿ ಇಂಗ್ಲೀಷ್ನ ಕಲಿಸೋದು ಹೆಂಗೆ, ಕಲಿಯೋದು ಹೆಂಗೆ ಅಲ್ಲ, ಕಲಿಸೋದು ಹೇಗೆ, ಯಾವ ಮೆಥಡ್ಗಳ ಮೂಲಕ ಕಲಿಸ್ಬೇಕು, what are the easy ways to learn English or teach English ಅನ್ನೋದನ್ನು. ಸೊ ಮಿನಿಮಮ್ ಅಂದರೂ ಕೂಡ ಒಂದು 8ರಿಂದ 9 ವರ್ಷ ಇದ್ರ ಬಗ್ಗೆ ರಿಸರ್ಚ್ನ ಮಾಡಿ, ಸೊ ಹೊಸ ಒಂದು ರೂಪಗಳನ್ನ ತೊಗೊಬಂದಂಥ ಒಬ್ಬ ವ್ಯಕ್ತಿ ನಾನು, first time in a world. So ನನ್ನ ಸ್ಟೂಡೆಂಟ್ಸ್ ಕಡಿಮೆ ಅಂದರೆ 1 ಲಕ್ಷ ಜನ ಮೇಲೆ ಇದ್ದಾರೆ, ಅದು ಗೊತ್ತಿರೋಂಥ ವಿಷಯ ಸುಮಾರು ಜನಕ್ಕೆ. ಸೊ ಸ್ಟೂಡೆಂಟ್ಸ್ ಕಲ್ತಿರೋಂಥವ್ರು 1 ಲಕ್ಷ ಅಬೌವ್ ಸ್ಟೂಡೆಂಟ್ಸ್ ಇದ್ದಾರೆ. ಆ್ಯಂಡ್ ಸುಮಾರು 10,000 ಅವೇರ್ನೆಸ್ ಮೀಟಿಂಗ್ಗಳನ್ನ ನಾವು ಮಾಡಿಕೊಟ್ಟಿದ್ವಿ. ಇವತ್ತು ನೀವು ಯಾವ ರೀತಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಇದೇ ರೀತಿಯೇ ದಿನಕ್ಕೆ 5-10 ಮೀಟಿಂಗ್ಸ್ನ ಸಾವಿರಾರು ಜನ ಸೇರಿಸಿ, 10,000 ಮೀಟಿಂಗ್ಸ್ನ ಪೇರೆಂಟ್ಸು, ಮಕ್ಕಳು ಅವ್ರನ್ನೆಲ್ಲ ಕೂರಿಸಿ, ಇದೇ ರೀತಿಯೇ ಏನಂದರೆ ಏನು ಕಂಟೆಂಟ್ನ ಹೇಳಕ್ಕೆ ಹೋಗ್ತಾ ಇದೀವೋ, ಇವತ್ತು ನಿಮಗೆಲ್ಲ ಏನು ವಿಷಯನ ಇವತ್ತು ಯೂಟ್ಯೂಬಲ್ಲೇ ಅಥವಾ ಆನ್ಲೈನ್ ಮೂಲಕ ಹೇಳ್ತಾ ಇದ್ದೀವಿ, ಇದೇ ವಿಷಯನ 10,000 ಮೀಟಿಂಗ್ಗಳನ್ನ ಮಾಡ್ಕೊಂಬಂದಂಥವನು. ಜ್ಞಾಪಕ ಇಟ್ಕೊಳ್ಳಿ, 1,000 ಹಳ್ಳಿಗಳಲ್ಲಿ, 1,000 ಹಳ್ಳಿಗಳಲ್ಲಿ ಮ್ಯಾಡಮ್ಸ್ನ ಅವ್ರನ್ನ ಅಪಾಯಿಂಟ್ ಮಾಡಿ 2 ತಿಂಗಳು, 3 ತಿಂಗಳು, ಒಂದು ಹಳ್ಳಿ 30 ಮನೆ ಇರಲಿ, 50 ಮನೆ ಇರಲಿ, 100 ಮನೆ ಇರಲಿ, ಅಲ್ಲೇ ಮಕ್ಕಳು ಕಲಿಬೇಕಾದ್ರೆ, ಸ್ಟೂಡೆಂಟ್ಸ್ ಕಲಿಬೇಕಾದ್ರೆ, ಅಫಿಷಿಯಲ್ಸ್ ಕಲಿಬೇಕಾದ್ರೆ ಅಲ್ಲೇ ಕ್ಲಾಸಸ್ನ ಮಾಡಿಕೊಡುವಂಥದ್ದು. ಸೊ ಇದನ್ನೆಲ್ಲ ಯಾಕೆ ಮಾಡ್ತೀವಿ? ನಮ್ಮಲ್ಲಿ ಏನೋ ಕಂಟೆಂಟ್ ಇದೆ ಅಂತ ನಮಗೆ ಗೊತ್ತಿರುತ್ತೆ, ನಾವು ಮಾಡ್ತಾ ಇರ್ತೀವಿ. ಅದು ಪ್ರೂವ್ ಆಗೋದು ಯಾವಾಗ? ರಿಸಲ್ಟ್ ಬಂದಾಗ. ಇಷ್ಟು ರಿಸಲ್ಟ್ನ ತೊಗೊಂಡು ನಿಮ್ಮ ಮುಂದ್ಗಡೆ ಬರ್ತಾ ಇರೋದು. This is what my introduction. So I tell you one thing. ಇವತ್ತು ವಿಶೇಷವಾಗಿ ನಿಮ್ಗೆಲ್ರಿಗೂ ಕೂಡ ಒಂದು ಮಾಹಿತಿನ, ಸೂಪರ್ವಾಗಿರೋಂಥ ಮಾಹಿತಿನ ಇದುವರೆಗೂ ಯಾರು ಹೇಳಿರಬಾರ್ದು. ನಿಮ್ಮ ಟೀಚರ್ಸ್ ಆಗಲಿ, ಲೆಕ್ಚರರ್ಸ್ ಆಗಲಿ, ಅಥವಾ ನೀವು ಯಾವುದೇ ಟ್ಯೂಟೋರಿಯಲ್ಸ್ಗೆ ಹೋದರೂ ನಿಮ್ಮ ಜೀವನದಲ್ಲಿ ಯಾರೂ ಕೂಡ ಹೇಳಿರಬಾರ್ದು ಅಂತ ಒಂದು ನಿಜಾನ, ನಾನು ಕಂಡಿಡ್ಕೊಂಡಿರೋಂಥ ನಿಜಾನ ನಿಮ್ಗೆಲ್ರಿಗೂ ಕೂಡ ಹೇಳಕ್ಕೆ ಹೋಗ್ತೀನಿ. So it is very important thing at all. ಯಾಕಂದರೆ ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಸೊ ಇಂಗ್ಲೀಷ್ನ ಕಲಿಯುವಂಥ ವಿಶೇಷ ವಿಷಯದಲ್ಲಿ ನಾನಾ ರೀತಿ ಕಾನ್ಸೆಪ್ಟ್ಗಳು, ನಾನಾ ರೀತಿ ಜನ ನಾನಾ ರೀತಿ ಹೇಳ್ಕೊಳ್ತಾ ಹೋಗ್ತಾ ಇರ್ತಾರೆ. ಏನು ಹೇಳ್ತಾರೆ, ಯಾಕೆ ಹೇಳ್ತಾರೆ ಅನ್ನೋದನ್ನು ನಾವು ಅಬ್ಸರ್ವೇಷನಲ್ಲಿ ಇಡೋಕೆ ಹೋಗೋದಿಲ್ಲ. ಏನೇನು ಕಳಿಸಿದ್ರು ಕೂಡ ನೋಡ್ತಾ ಇರ್ತೀವಿ. ಅದಕ್ಕಿಂತ ಮೇನ್ ಇಂಪಾರ್ಟೆಂಟ್ ಆಗಿ ಏನು ಹೇಳ್ತಾ ಇದ್ದಾರೆ, ಏನು ಒರಿಜಿನಾಲಿಟಿ ಅನ್ನೋದನ್ನು ನಾವು ರಿಸರ್ಚ್ ಮಾಡ್ಕೊಳ್ತಾ ಹೋಗಬೇಕು. What is that means? Today chapter is grammatical spoken English and fluent spoken English. What are the differentiation, how to learn it, how to teach it, what are the methods, ಯಾರು ಟೀಚ್ ಮಾಡ್ತಾರೆ, ಅವ್ರ ಕೆಪಾಸಿಟಿ ಏನು, ಸೊ ಕಲಿಯೋಂಥವ್ರಿಗೆ ಎಬಿಲಿಟಿ ಎಲ್ಲಿಂದ ಅವ್ರಿಗೆ ಸ್ಟಾರ್ಟ್ ಆಗುತ್ತೆ, ಇದೆಲ್ಲ ಕೂಡ ನಾವು ತಿಳ್ಕೊಂಡು ನಾವು ಕೆಲಸನ ಮೂವ್ ಮಾಡಬೇಕಾಗುತ್ತೆ. I tell you one thing, grammatical English ಅನ್ನೋದು ಇದೆಲ್ಲ ನಮ್ಮ ವೀಕ್ಷಕರಿಗೂ ಕೂಡ ಯಾವತ್ತೇ ಈ ವಿಡಿಯೋನ ನೋಡಲಿ, ಫಸ್ಟ್ ಆಫ್ ಆಲ್ ನೀವು ತಿಳ್ಕೊಬೇಕಾರದು ಇವತ್ತು ಕೊನೆಯಲ್ಲಿ ಈ ವಿಡಿಯೋನ ನೋಡ್ರಿ, ಒಂದು ಹಿಂಟ್ಸ್ನ ಕೊಟ್ಟಿರ್ತೀನಿ, ಅದನ್ನು ಮರಿಲಾರ್ದೆ ನಿಮ್ಮ ಜೀವನ ಪರ್ಯಂತ ಅಪ್ಲೈ ಮಾಡ್ಕೊಳ್ಳಿ. Because grammatical English ಅನ್ನೋದು ನಾವು ಕಲಿಯುವಂಥದ್ದು, ಇನ್ನೊಬ್ಬರು ಕಲಿಸಿದ್ರೆ ಕಲಿಯುವಂಥದ್ದು Grammatical English. ಅದಕ್ಕೆ ಟ್ಯುಟೋರಿಯಲ್ಸ್ಗೆ ಹೋಗಿ, ಕ್ಲಾಸಸ್ಗೆ ಹೋಗಿ, ಸೊ ಗುರು ಅನ್ನೋದು ಇರಲೇಬೇಕು Grammatical spoken Englishಗೆ. Fluent spoken Englishಗೆ ಯಾವುದೇ ಕಾರಣಕ್ಕೂ ಗೈಡರ್ ಇದ್ದರೆ, ನಾವು ಎಲ್ಲಿ ನಾವು ಟೀಚರೇ ಬೇಕಾಗಿಲ್ಲ ಅದಕ್ಕೆ. ಸೊ ಇವತ್ತೊಂದು ಶಾಪಿಂಗ್ ಮಾಲ್ಗೆ ಹೋಗ್ತೀವಿ, ಅಲ್ಲೂ ಅವ್ರು Fluent ಇಂಗ್ಲೀಷೇ ಮಾತಾಡೋದು. So everything they'll speak, may I help you, what can I do for you, ಇವೆಲ್ಲ ಕೂಡ Fluent ಇಂಗ್ಲೀಷಲ್ಲಿ ಬಂದ್ಬಿಡ್ತದೆ. ಸೊ ಅದನ್ನು ನಾವು ಮಾತಾಡಿದ ಜನಗಳ ಜೊತೆ ಸೇರಿ, ಸೊಸೈಟಿನಲ್ಲಿ ಸೇರಿ, ನಮ್ಮ ಜಾಬಲ್ಲಿ ಒಂದೊಂದು ಮಾತನ್ನು ಕೂಡ ಮಾತಿಂದ ಮಾತು ಪೂರ್ಣಿಸಿ ಅದನ್ನು ಕಲಿಬೇಕಾರದು. ವಾಯ್ಸ್ ಚೇಂಜ್ ತನಗೆ ತಾನಾಗೆ ಫ್ಲೂಯೆನ್ಸಿ ಬಂದ್ಬಿಡುತ್ತೆ. ಅದಕ್ಕೆ ಟೀಚರ್ ಅವಶ್ಯಕತೆ ಇರೋದಿಲ್ಲ, Grammatical spoken Englishಗೆ ಅವಶ್ಯಕತೆ ಇರುತ್ತೆ. Because guys, I tell you one thing, ಮೊನ್ನೆ ಯಾರೋ ಒಬ್ರು ಬಂದಿದ್ರು, ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡೋದು, fluent, he'll speak fluent English, I am telling truth, ಸೂಪರಾಗಿ ಮಾತಾಡ್ತಾರೆ. ಆದರೆ ಏನಾಗಿದೆ, ಸೊ ಇಲ್ಲಿ however is going to speak in English, right? So ಹಂಗಾಗಿ ಸರ್ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಅದು ಹಿಂಗೆ ಮಾಡಿದ್ರೆ, ನಾವು ಟ್ಯುಟೋರಿಯಲ್ಸ್ ನಡೆಸ್ತಾ ಇದ್ವಿ, ಆಫೀಸಸ್ ಇದೆ. ಬಿಫೋರ್ ಕೊರೋನಾ ಸುಮಾರು ಕಡಿಮೆ ಅಂದರೂ 100 ಟ್ಯುಟೋರಿಯಲ್ಸ್ ಮಾಡಿದ್ವಿ ಆಲ್ ಓವರ್ ಕರ್ನಾಟಕ ಎಲ್ಲ ತಾಲೂಕುಗಳಲ್ಲೂ. ಸೊ ಕಡಿಮೆ ಅಂದರು ಇವೆಲ್ಲ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಾ ಇರುತ್ತೆ. ಬಂದರು ಅವ್ರಿಗೇನು ಗೊತ್ತಿಲ್ಲಲ್ವ. So I asked him, so you speaking a fluent English, superb, ಆದರೆ ನಾವು ಕನ್ನಡ ಮಾತಾಡಿದಾಗ ಇಂಗ್ಲೀಷ್ ಮಾತಾಡ್ತೀರಾ ಅಂತ. How, yeah definitely we can speak ಅಂದರು. ಸೊ ಅದಾದಮೇಲೆ ನಾನು ಹೇಳಿದೆ, ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ಏನಂತೀರಿ ಅಂದೆ. I speak with you, ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. I speaking with you, ನಾನು ನಿಮ್ಮ ಜೊತೆ ಮಾತಾಡಿದ್ದೀನಿ. I speak with you, ನಾನು ನಿಮ್ಮ ಜೊತೆ ಮಾತಾಡಿದೆ. ದಿಕ್ಕುಗಳು ನೋಡಿದ್ರು. ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೆ, ಅದಕ್ಕೇನಂತಾರೆ? ನಾನು ನಿಮ್ಮ ಜೊತೆ 1 ಅವರಿಂದ ಮಾತಾಡ್ತಾನೇ ಇದ್ದೀನಿ, ಇದನ್ನೇನಂತಾರೆ? ನಾನು ನಿಮ್ಮ ಜೊತೆ ಮೊದಲು ಮಾತಾಡ್ತಾನೇ ಇದ್ದೆ, ಇದನ್ನೇನಂತೀರಿ? ಇಷ್ಟು ಕೇಳಿದೆ. ನಾನು ನಿಮ್ಮ ಜೊತೆ ಮಾತಾಡ್ತೀನಿ, ನಿಮ್ಮ ಜೊತೆ ಮಾತಾಡಿರ್ತೀನಿ, ನಿಮ್ಮ ಜೊತೆ ಮಾತಾಡ್ತಾನೇ ಇರ್ತೀನಿ, ಇದನ್ನೆಲ್ಲ ಏನು ಹೇಳ್ತೀರಿ ಇಂಗ್ಲೀಷಲ್ಲಿ? ಕನ್ನಡದಲ್ಲಿ ಇಷ್ಟೆಲ್ಲ ಮಾತಾಡ್ತೀವಲ್ಲ, how you speak in English ಅಂದರೆ, ಇಲ್ಲ ಸರ್ ಅದು I don't know those things and all. ಎಲ್ಲನೂ ಸೇರಿ Fluent English ಅಂದರೆ 2-3 ಟೆನ್ಸ್ಗಳನ್ನ ಹಾಕ್ಕೊಂಡು ಎಲ್ಲದಕ್ಕೂ ಅದಕ್ಕೆ ಹೊಡಿತಾ ಇರ್ತಾರೆ. ಯಾಕೆ ಹೇಳಿ? ಅವ್ರು ಅನ್ಕೊಂಡಿರುವಂಥದ್ದು, ಎಲ್ರಿಗೂ ಹೇಳ್ಕೊಡುವಂಥದ್ದು, ಅವ್ರು ಕಲ್ತಿರೋವಂಥದ್ದು, ಅವ್ರಿಗೆ ಕಲ್ಸಿರೋವಂಥವ್ರು ಏನು ಮಾಡಿರ್ತಾರಂದರೆ, ಕಾರಣ ಕಲ್ತಿರೋದನ್ನೇ ಏನು ಮಾತಾಡಿರ್ತೀವಿ, ಕಾಪಿಡ್ ಆಗೋಕ್ಕೋಗ್ಬಾರ್ದು. ಯಾಕಂದರೆ ಒಂದು ಹೇಳಿರ್ತೀನಿ, ಲೆಕ್ಕ ಹಾಕ್ಕೊಳ್ಳಿ, ಅದಕ್ಕೆ ನಾನು ಹೇಳಿದ್ದು Grammatical Englishನ ಕಲೀರಿ, ನಿಮ್ಗೆ ಎಲ್ಲಿ ಇಷ್ಟ ಬಂದರೆ ಅಲ್ಲಿ ಕಲೀರಿ. ಆದರೆ Fluent Englishನ ಕಲಿಯೋಕೆ ಹೋಗ್ಬೇಡಿ, ಪ್ರಾಕ್ಟೀಸ್ ಮಾಡಿ, move with the society, mingle with the people those who have learnt English. ನಾವೇನು ಇಂಗ್ಲೀಷ್ ಫ್ಯಾಮ್ಲಿಗಳಲ್ಲಿ ಹುಟ್ಟಿದವರಲ್ಲ, ಫಾರಿನ್ಗೆ ಹೋಗಿ ಒಂದು 2 ವರ್ಷ ಇದ್ದರೆ ವಿಧಿ ಇಲ್ದ್ರೆ ಅವ್ರ ಜೊತೆ ಮಾತಾಡಿ ಮಾತಾಡಿ ಇಂಗ್ಲೀಷ್ ಬಂದ್ಬಿಡುತ್ತೆ, Grammatical ಬೇಕಾಗಿಲ್ಲ. ನಾವು ಕನ್ನಡಿಗಾಸ್, ನಮ್ಮ ಕನ್ನಡ ಗೊತ್ತು, ಕನ್ನಡದ ಮೂಲಕ ಇಂಗ್ಲೀಷ್ ಕಲಿಬೇಕು. ನೀವು ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ತಾಯಿದ್ದೀರಿ ಅಂತ ಕೊನೆ ಬಂತಲ್ಲ, ಅದನ್ನ ಹಿಡ್ಕೊಂಡ್ರೆ ಸಾಕು ಇಂಗ್ಲೀಷ್ ಮಾತಾಡ್ಬೋದು. You is equal to R plus V two plus ತಾಯಿದ್ದೀರಿ, you are watching my video. ಈ ರೀತಿ ನಾವು ಇಂಗ್ಲೀಷ್ನ ಕಲಿಬೇಕಾರದು. ಯಾಕಂದರೆ ವಿಶೇಷವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, 9 ಜನ ಕರೆಕ್ಟಾಗಿ ಒಂದು ಜನಕ್ಕೆ ಲೀಡ್ ಮಾಡೋಣ ಅಂತ ಹೇಳಿದ್ರೆ 90 ಜನ ಮಿಸ್ಲೀಡ್ ಮಾಡೋದು ಹೆಂಗೆ ಅಂತ ಹೇಳ್ತಾರೆ. ಹೆಂಗೆ ಅಂತ, ಏಕೆ ಪ್ರತಿಯೊಬ್ಬರಿಗೂ ಹೊಟ್ಟೆಪಾಡು ನಡೀಲೇಬೇಕು. ಆದರೆ ಹೊಟ್ಟೆಪಾಡಿಗಿಂತ ಮೊದಲು ನಾವು ಮೇನ್ ಇಂಪಾರ್ಟೆಂಟ್ ನಾವೇನಾದರೂ ಮಾಡಿದಾಗ ಜೀವನದಲ್ಲಿ ಯಾವತ್ತೋ ಒಂದಿನ 10 ವರ್ಷಕ್ಕೆ ಕೇಳಿರೋಂಥ ಮಾತು ಕರೆಕ್ಟಾಗಿದೆ ಅಂತ 10 ವರ್ಷ ಆದಮೇಲೆ ಗೊತ್ತಾಗಬೇಕು ಜನಕ್ಕೆ. ಅದು ನಮ್ಮ ಮೂಲ ಉದ್ದೇಶ. ಹಾಗಾಗಿ ಅದು ಎರಡನೇದು, ಇವತ್ತು ನಾನು ಹೇಳ್ತಾ ಇದ್ದೀನಿ Grammatical Englishಗೂ Fluent Englishಗೂ ವ್ಯತ್ಯಾಸ ಏನು ಅಂತ. ನೀವು ನನ್ನ ವಿಡಿಯೋ ನೋಡ್ತಾ ಇದ್ದೀರಲ್ವ, ಇದು ಕಂಟೆಂಟನ್ನು ನೋಡಿ ನೋಡ್ತಾ ಇದ್ದೀರಿ, ಕ್ವಾಲಿಟಿ ಇಲ್ಲ ಇದರಲ್ಲಿ. ನಾವು extra music, extra figures, extra ಏನೇನೋ ಆ್ಯಡ್ ಮಾಡಿ ಏನೇನೋ ನೋಡಿರಿ. ಈಗ ನಮ್ಮ ವಿಡಿಯೋ ನೋಡಿದ್ದಾದಮೇಲೆ ಒಂದು ಬೇರೆ ಯಾವ್ದಾದ್ರು ಚಾನಲ್ಸ್ದು ಯಾವುದಾದ್ರೂ ನೋಡಿರಿ, ಕ್ವಾಲಿಟಿ ಎಷ್ಟು ಕೊಟ್ಟಿರ್ತಾರಂದರೆ ನೀವು ನಮ್ಮ ವಿಡಿಯೋ ನೋಡೋಕ್ಕೆ ಹೋಗೋದಿಲ್ಲ. ಆ ಕ್ವಾಲಿಟಿನ ಇಷ್ಟಪಡೋದ್ರೆ, ಕಂಟೆಂಟ್ ಇಷ್ಟಪಡೋರಾದರೆ ಕ್ವಾಲಿಟಿ, ಕಂಟೆಂಟ್ ಇಷ್ಟ, ಕಂಟೆಂಟನ್ನು ಸಂಪಾದನೆ ಮಾಡಬೇಕು, ಕ್ವಾಲಿಟಿ ಎಲ್ಲೋದ್ರೂ ಕೊಡ್ತಾರೆ. ನಾನು ಇದೇ ವಿಡಿಯೋನ ಯಾರಿಗಾರು ಕೊಟ್ಟು ಕ್ವಾಲಿಟಿನ ಒಳ್ಳೆ ಎಲ್ಲ ಮ್ಯೂಸಿಕ್ ಎಲ್ಲ ಆ್ಯಡ್ ಮಾಡಿ ಏನು ಬೇಕೋ ಫಿಗರ್ಸ್ ಎಲ್ಲ ಹಾಕಿ ಒಳ್ಳೆ ಬ್ಯಾಕ್ಗ್ರೌಂಡ್ ಎಲ್ಲ ಕೊಟ್ಟು ಏನೋ ಮಾಡ್ಬೋದು. But not like that. First of all content. ಯಾಕಂದರೆ ಫಸ್ಟ್ ಆಫ್ ಆಲ್ ನಮಗೆ ದೇಹ ಕರೆಕ್ಟಾಗಿದ್ದರೆ, ಮೇಲಿಂದ ಅಥವಾ ಇರೋದಕ್ಕೆ ಬಟ್ಟೆ ಕರೆಕ್ಟಾಗಿತ್ತು ಅಂದರೆ ನೆಕ್ಸ್ಟು ಅದ್ರ ಮೇಲೆ ಫ್ಯಾಷನ್ನು, ಬ್ಲೇಸರ, ಇನ್ನೊಂದು ಮತ್ತೊಂದು ಅದೆಲ್ಲ ನೋಡ್ಬೋದು ಅಲ್ವಾ? So that is what I tell you. ಎಲ್ಲಿ ಎನಿಬಡಿ, ಯಾರೇ ಸ್ಟೂಡೆಂಟ್ ಆಗಲಿ, ಅಫಿಷಿಯಲ್ಸ್ ಆಗಲಿ, ಟೀಚರ್ಸ್ ಆಗಲಿ, private or government, everybody. So ನನ್ನ ಅನುಭವದ ಮಾತಿದು, ನಾನು ಸುಮ್ಮನೆ ಸುಮ್ಮನೆ ಹೇಳ್ತಾ ಇಲ್ಲ. ಸೊ ಇಂಗ್ಲೀಷ್ ವೀಕ್ ಇದ್ದೀನಿ ಅನ್ನೋ ಕಾರಣಕ್ಕೆ 5th standard fail student, ಅದು ತದನಂತರ ಜ್ಞಾನೋದಯ ಆಗಿ ಇನ್ನು ಇಷ್ಟೆಲ್ಲನೂ Grammatical spoken Englishಲ್ಲಿ ವರ್ಲ್ಡಲ್ಲಿ ಇದುವರೆಗೂ ಪ್ರಾಜೆಕ್ಟ್ ಮಾಡಿದವ್ರು ಇದುವರೆಗೂ ಇಲ್ಲ. I am the only person who created this project. ನೀವೇನು ಬೇಕೋ ಇಂಗ್ಲೀಷಲ್ಲಿ ಆಕ್ಸ್ಲೋಬ್ಸ್ಗೆ ಕನ್ನಡ ಮೀನಿಂಗ್ ಕಂಡುಹಿಡಿದಂಥ ಏಕೈಕ ವ್ಯಕ್ತಿ ನಾನು. ಅದಕ್ಕೋಸ್ಕರ ಹೇಳ್ತಾ ಇರೋಂಥದ್ದು, Fluent Englishನ ಯಾವತ್ತೂ ಕಲಿಯೋಕೆ ಹೋಗ್ಬೇಡಿ. ಸೊ ನೀವು ಕಲಿಬೇಕು ಅಂದರೆ ಯಾರಾದರೂ Fluent English ಚೆನ್ನಾಗಿ ಮಾತಾಡ್ತಾರೆ ಅಂದರೆ ಟ್ಯುಟೋರಿಯಲ್ಸ್ ಇದೆ, ಒಬ್ಬ ಸರ್ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಜೊತೆ ಮಾತಾಡಿ ಮಾತಾಡಿ ಕಲೀರಿ. ಬೇಕಾದ್ರೆ ಫೀಸ್ ಕೊಡಿ, ನೋ ಪ್ರಾಬ್ಲಮ್. ಬಟ್ ಕಲಿತೀವಿ ಕಲಿಸ್ತೀವಿ ಅಂದರೆ ನಂಬೋಕೆ ಹೋಗ್ಬೇಡಿ. ಯಾಕಂದರೆ Grammatical English ನನ್ನ ಅನುಭವ, ನನ್ನ ಅನಿಸಿಕೆನೇ ನಾನು ಹೇಳ್ಕೊಳ್ಳೋದ್ರಲ್ಲಿ I have the fully right. So ಹಂಗಾಗಿ ನಾನು ಇದನ್ನು ಹೇಳ್ತಾ ಇರೋದು. ಅದರಲ್ಲೂ ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ನಮ್ಮ ವ್ಯೂವರ್ಸ್ಗೆ ಇದು ತುಂಬ ರೀಚ್ ಆಗಲಿ ಅನ್ನೋ ಕಾರಣಕ್ಕೆ. ಯಾಕಂದರೆ ಎಷ್ಟೋ ಕಡೆ ತುಂಬ ಜನ ಅವ್ರ ಹೊಟ್ಟೆಪಾಡಿಗೋಸ್ಕರ ಹೆಂಗೆ ಬೇಕೋ ಆಗುತ್ತೆ ಆ ರೀತಿ ಮೂವ್ ಆಗ್ತಾ ಇರ್ತಾರೆ. ನಾವು ಯಾವುದೇ ಕಾರಣಕ್ಕೂ ಫನ್ನಿ ವೀಡಿಯೋಸ್ ಅಂತನೋ ಅಥವಾ ಯಾವುದೋ ಒಂದು ಟ್ರೆಂಡಿಗೋಸ್ಕರನೋ ಮಾಡೋಕ್ಕೋಗೋದಿಲ್ಲ. ಏನಾದರೂ ಮಾಡಿದ್ದೀವಿ ಅಂತ ಹೇಳಿದ್ರೆ ನಿಧಾನಕ್ಕಾದ್ರೂ I am late but latest ಅನ್ನೋಂಥ ಕಾನ್ಸೆಪ್ಟ್ ಇಟ್ಕೊಂಡು ಬರ್ತಾರಂಥವ್ರು. ಹಂಗಾಗಿ ನಿಮ್ಮೆಲ್ಲ ಆಶೀರ್ವಾದ ಈ ಥರನೇ ಇರಲಿ ಅಂತ ಹೇಳಿ ನಾನು ಬಯಸ್ತೀನಿ. So I am going to tell you. So ನಮ್ಮಲ್ಲಿ ಒಂದು ಕೊನೆಯಲ್ಲಿ ಒಂದು ವಿಷಯ ಹೇಳ್ತೀನಿ. Voogle ಅಂತ ಸ್ಟಾರ್ಟ್ ಮಾಡ್ತೀವಿ, ಲೋಕಲ್ ಟು ಗ್ಲೋಬಲ್ ಅನ್ನೋ ಕಾರಣಕ್ಕೆ. ಸೊ Voogle ಅಂತ ಹೇಳಿದ್ರೆ waste of one global language education ಅಂತ.
ಅಂದರೆ ವೇಸ್ಡ್ ಅಂದರೆ ನಿಪುಣ, ಪಂಡಿತ ಅಂತ. ನೀವು ಪಂಡಿತರಾಗಬೇಕು. ಪಂಡಿತರಾದಾಗ ನೀವು ಏನಾದರೂ ಸಾಧನೆ ಮಾಡ್ತೀವಿ. ಕಾಪಿ ಹೊಡೆದಾಗ Fluent ಇಂಗ್ಲೀಷ್ ಬಂದ್ಬಿಡುತ್ತೆ. Grammatical plus fluent English is equal to achievements. ನಾನು ಅನ್ಕೊಂಡಿರೋದು ಆ ರೀತಿ. ಸೊ ಹಾಗಾಗಿ ನೀವು Fluent ಇಂಗ್ಲೀಷ್ ಮಾತ್ರ ಕಲ್ತ್ರೆ ಸಂಬಳಕ್ಕೆ ಹೋಗ್ತೀರಿ. ಸೊ Grammatical ಇಂಗ್ಲೀಷ್ ಕಲ್ತ್ರೆ ನೀವು ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ ಬೇಸ್, ಗಟ್ಟಿ ಬೇಸ್ ಹಾಕ್ಕೊಳ್ತೀರಿ, ಜಗಜ್ಜಾಹೀರಾಗ್ತೀರಿ. ಅದ್ರ ಜೊತೆಗೆ ಫ್ಲೂಯೆಂಟನ್ನು ಕಲಿಬೇಕು. ಅದು ಸೊಸೈಟಿ ತನ್ನ ತಾನಾಗೆ ಕಳಿಸ್ಕೊಡುತ್ತೆ. ಫಾರಿನ್ಗೆ ಹೋಗಿ ಒಂದು ವಾರ ಇದ್ದರೆ ಅಲ್ಲಿ ಬಂದ್ಬಿಡುತ್ತೆ, ಎಲ್ಲೋ ಬೇರೆ ಕಡೆ ಹೋದರೆ ಸೊ ಅಲ್ಲಿ ಬಂದ್ಬಿಡುತ್ತೆ. ವೆರೈಟಿ ನಾವು ಜೀವನದಲ್ಲಿ ಹಳೆ ಕಾಲದಲ್ಲಿ ಒಂದು ಹಳ್ಳಿಗಳಲ್ಲಿ ಇದ್ದೋಗ್ಬಿಡ್ತಾ, ಇವತ್ತು ಎಲ್ಲಂದ್ರೆ ಅಲ್ಲಿ ಓಡ್ತೀವಿ. ಇವತ್ತು ಮಂಡ್ಯದಲ್ಲಿ ಇರ್ತೀವಿ, ನಾಳೆ ಮದ್ದೂರಲ್ಲಿ ಇರ್ತೀವಿ, ಆಚೆ ನಾಳಿದ್ದು ಹುಬ್ಳಿಯಲ್ಲಿ ಇರ್ತೀವಿ, ನೆಕ್ಸ್ಟು ಬೇರೆ ಸ್ಟೇಟ್ಸ್ಗೆ ಹೋಗ್ತೀವಿ, ನೆಕ್ಸ್ಟ್ ಕಂಟ್ರೀಸ್ಗೆ ಹೋಗ್ತೀವಿ. Fluent ಇಂಗ್ಲೀಷ್ ತನಗೆ ತಾನಾಗೆ ಬಂದ್ಬಿಡುತ್ತೆ. ನಮ್ಮ ಕನ್ನಡ ನೋಡಿ, ಬೆಂಗಳೂರವ್ರು ಒಂಥರ ಮಾತಾಡ್ತೀವಿ, ಸೊ ಹುಬ್ಳಿರವ್ರು ಒಂದು ಕಡೆ ಮಾತಾಡ್ತಾರೆ, ಚಿತ್ರದುರ್ಗದವ್ರು ಒಂಥರ ಮಾತಾಡ್ತಾರೆ, ಸೊ ನಮ್ಮ ಕೋಲಾರ ಕಡೆಯವರು ಒಂದು ಕಡೆ ಮಾತಾಡ್ತಾರೆ. ಸಿ ಥಿಂಕ್ ವೈ, ಯಾಕೆ ಅದೇ ಫ್ಲೂಯೆನ್ಸಿ ಅನ್ನೋದು? ಒರಿಜಿನಲ್ ಕನ್ನಡ ಇರುತ್ತಲ್ಲ, ಬರೆಯೋದು ಓದೋದು ಒಂದೇ ಇದ್ದರೆ ಬುಕ್ಕಲ್ಲಿ ಏನಿರುತ್ತೋ ಅದನ್ನು ಒರಿಜಿನಲ್ ಕನ್ನಡ ಅಂತೀವಿ. ಅದನ್ನು ಹುಬ್ಳಿಯವರು ಕಲಿತಾರೆ, ಬೆಂಗಳೂರವರು ಕಲಿತಾರೆ, ಮೈಸೂರವರು ಕಲಿತಾರೆ. That is what original Kannada ಅಲ್ವಾ? ಅದನ್ನೇ ಕಾಲಕ್ಕೆ ತಕ್ಕಂತೆ ಆ ನೇಟಿವ್ ಲ್ಯಾಂಗ್ವೇಜ್ನ ಕಾಲಕ್ಕೆ ತಕ್ಕಂತೆ ಆ ಏರಿಯಾಕ್ಕೆ ತಕ್ಕಂತೆ ಮಾತಾಡೋದು, that is fluent Kannada. ಅದೇ ರೀತಿಯೇ ಇಂಗ್ಲೀಷು ಕೂಡ. ಸೊ ಹಂಗಾಗಿ so what I'm finally I want to tell you means, ಒರಿಜಿನಾಲಿಟಿನ ಕಲಿತು ಅದಾದಮೇಲೆ ಅದ್ರ ಮೇಲೆ ಡೆಕೋರೇಷನ್ನ ಮಾಡ್ಕೊಳ್ಳಿ. ನಮ್ಮ ಹುಡುಗ ಒಬ್ಬ ಒಂದು ಕಾಲದಲ್ಲಿ, ಸೊ 10 ವರ್ಷಕ್ಕೆ ಮೊದಲು ಒಬ್ಬ ಹುಡುಗ ಕಲ್ತಿದ್ದ ರಮೇಶ್ ಅಂತ ಹೇಳ್ಬಿಟ್ಟು, ನಾನು ಅವಾಗ ಹೇಳ್ತಾ ಇರ್ತೀನಿ. ಸೊ ಅವ್ರಿಗೆ ಕೊಟ್ಟಿರೋದು ಒರಿಜಿನಲ್ ಆಗಿ Grammatical English, fluent English pamphlets ಮೆತ್ಸಾಗಿ ಕಳಿಸ್ತಾ ಇದ್ವಿ. ಈಗ ಡ್ಯಾಫೋಡಿಲ್ಸ್ ಅಂತ ನಾನು ಇದರಲ್ಲಿ ಒಂದು ಪಿಕ್ ಹಾಕ್ತಾ ಇದ್ವಿ, ಯಾಕಂದರೆ ಕ್ವಾಲಿಟಿಗಿಂತ ನಿಮಗೆ ಯಾರಿಗಾದ್ರೂ ಅರ್ಥ ಆದರೆ ಅರ್ಥ ಆಗಲಿ. ಸೊ ಪಾಂಪ್ಲೆಟ್ಸ್ ಮೆಸ್ಸಾಗಿ ಕಳಿಸ್ತಾ ಇದ್ವಿ ಸ್ಕೂಲು ಕಾಲೇಜುಗಳಿಗೆ. ಒಂದು ಈ ಥರ ಮೀಟಾ ಅಂತಿದೆ, ಇಂಗ್ಲೀಷ್ ಕಲಿಸ್ತಾರೆ, ಈ ಥರ ಗಿರಿ ಸರ್ ಈ ಥರ ಫ್ಲೂಯೆಂಟ್ ಇದು ಪರ್ಫೆಕ್ಟ್ ಇಂಗ್ಲೀಷ್ ಕಲಿಸ್ತಾರೆ ಗ್ರಾಮ್ಯಾಟಿಕ್. ನಾನು ಹಂಗೆ ಕಲ್ತಿದ್ದು. ಸೆಕೆಂಡ್ ಪೇಜ್ ಫೇಲ್ ಸ್ಟೂಡೆಂಟ್ಸು ನಾನು ಇಷ್ಟು ಇಂಗ್ಲೀಷ್ ಮಾತಾಡ್ತಿದ್ರೆ ನೋಡಿರಿ ನೀವು ಕಲಿಬೋದು ಅಂತ ಸ್ಕೂಲು ಪಾಂಪ್ಲೆಟ್ಸ್ ಮೆತ್ಸ ಕಳಿಸ್ತಾ ಇದ್ವಿ. ಅವ್ರು ಹೆಂಗೆ ಇಂಗ್ಲೀಷ್ ಮಾತಾಡ್ತಾರೆ ನೋಡಿ ಅಂತ ಮಾತಾಡಿ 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 ಫ್ಲೂಯೆನ್ಸಿ ತನ್ನ ತಾನಾಗೆ ಬಂದ್ಬಿಡ್ತು. ಅದಾದಮೇಲೆ ಒಂದು ಸಿಟಿ ಅದು ಇದು ಓಡಾಡೋದು, ಸೊಸೈಟಿನಲ್ಲಿ ಓಡಾಡ್ತಾರೆ. Fluent ಇಂಗ್ಲೀಷ್ನ ಯಾವತ್ತೂ ಅಷ್ಟೇ ನೀವು ಪ್ರಾಕ್ಟೀಸಿಂದ ಜನಗಳ ಜೊತೆ ಸೇರಿ ಕಲೀರಿ. So that is originality. Grammatical ಇಂಗ್ಲೀಷ್ನ ಗುರು ಅನ್ನೋದು ಇರಲೇಬೇಕು. ಯಾಕಂದರೆ Grammatical ಇಂಗ್ಲೀಷ್ ನಾನು ಪ್ರಾಜೆಕ್ಟ್ ಕಂಡುಹಿಡ್ಬೇಕಾದ್ರೆ ಕಡಿಮೆ ಅಂದರೂ 300ರಿಂದ 400 ಜನ ಟೀಚರ್ಸ್ ನನಗೆ ಒಬ್ಬೊಬ್ಬರಿಂದ ಸ್ವಲ್ಪ ಸ್ವಲ್ಪ ಕಲಿತು ಪೂರ್ಣಿಸಿ ಇಷ್ಟು ಮಾಡ್ಕೊಂಬಂದಿರೋವಂಥದ್ದು. ಹಂಗಾಗಿ ಅದಕ್ಕೋಸ್ಕರನೇ ಸೂತ್ರಗಳು ಬಂದಿರೋವಂಥದ್ದು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ನಾಲ್ಕಾರು ಜನಕ್ಕೆ ಕಳಿಸ್ಕೊಡಿ, ಯೂಸ್ ಆಗಲಿ. ಸೊ ಇದು ಇಂಥ ವಿಡಿಯೋಗಳು ಇನ್ನಷ್ಟು ನೀವು ನೋಡಬೇಕು, ನಿಮ್ಗೆ ನೋಟಿಫಿಕೇಷನ್ ಬರಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಆಶೀರ್ವಾದ ಐತೆ ಇತ್ತಂದರೆ ನಮ್ಮಲ್ಲಿ ಹೋಗೋದೇನಿಲ್ಲ, ನಾಲೆಡ್ಜ್ ಮಾತ್ರ. ಅನುಭವದ ಜೊತೆಗೆ ನಿಮಗೆ ಬೇಕಾಗಿರೋವಂಥದ್ದನ್ನ ನಾವು ಕೊಡ್ತಾ ಇರ್ತೀವಿ. Thank you so much for watching this video. Thank you once again.